ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕನ್ನಡದ famous vlogger, content creator, Instagram ನಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ನ ಹೊಂದಿದ್ದ ವ್ಲಾಗರ್ ಒಬ್ರು ಅಪಘಾತದಲ್ಲಿ ದುರ್ಮರಣವನ್ನ ಹೊಂದಿದ್ರು. ಇದೀಗ ಆ ವ್ಲಾಗರ್ನ ಕುಟುಂಬ ಬಹಳ ಸಂಕಷ್ಟದ ಪರಿಸ್ಥಿತಿನ ಎದುರಿಸಬೇಕಾಗಿದೆ. ಯಾಕಂತಂದ್ರೆ ಆ ವ್ಲಾಗರ್ ತನ್ನ ದುಡಿಮೆಯಿಂದ ಇಡೀ ಸಂಸಾರವನ್ನ ನಿಭಾಯಿಸ್ತಿದ್ರು. ಇದೀಗ ಅವರ ಕುಟುಂಬ ಬಂದ್ಬಿಟ್ಟು ಬೀದಿ ಪಾಲಾಗಿದೆ. ಅವರ ಸ್ನೇಹಿತರು ಅವರ ಬೆನ್ನೆಲುಬಿಗೆ ನಿಂತಿದ್ದಾರೆ. ತನ್ನ ಸ್ನೇಹಿತನ ಇನ್ಸ್ಟಾಗ್ರಾಮ್ ಐಡಿಯ ಮೂಲಕ ಮತ್ತೆ ಅವರು ಪ್ರಮೋಷನ್ ವಿಡಿಯೋಗಳನ್ನ ಮಾಡಿ ಅದರಿಂದ ಅವರ ಕುಟುಂಬವನ್ನ ನಿರ್ವಹಿಸಬೇಕು ಅಂತ ಹೇಳಿ ಇದೀಗ ಇನಿಷಿಯೇಟಿವ್ ತಗೊಂಡಿದ್ದಾರೆ. ಆ ಯೂಟ್ಯೂಬರ್ ಯಾರು ಅಂತ ನಿಮ್ಗಾಗ್ಲೇ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ಅವರು Mr 01 Pavan ಅಂತ ಹೇಳಿ ಆ ಒಂದು ಯೂಟ್ಯೂಬ್ ಚಾನೆಲ್ ನ ನೀವು ನೋಡಿರ್ತೀರಾ. Mr 01 Shri Pavan ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ ನ ಹೆಸರು. ಹಾಗೆ ಇನ್ಸ್ಟಾಗ್ರಾಮ್ ನಲ್ಲಿ ಅವರಿಗೆ 3.5 ಲಕ್ಷಕ್ಕೂ ಅಧಿಕ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ಒಳ್ಳೊಳ್ಳೆಯ ಕಂಟೆಂಟ್ ಅನ್ನ ಅವರು ಕೊಡ್ತಾ ಇದ್ರು. ಮೋಟಿವೇಶನಲ್ ಹಾಗೂ ಇನ್ಸ್ಪಿರೇಷನಲ್ ವಿಡಿಯೋಗಳನ್ನ ಮಾಡ್ತಾ ಇದ್ರು. ಬಹಳ ಸಾಧು ಹುಡುಗ, ಆಯ್ತಾ? ನಮ್ಮ ಕರ್ನಾಟಕದ ಬೆಣ್ಣೆ ನಗರಿ ದಾವಣಗೆರೆಯ ಹುಡುಗ, ಚಿಕ್ಕ ವಯಸ್ಸು, ಸುಮಾರು 20-21 ವಯಸ್ಸಿನ ಆಸುಪಾಸಿನ ಯುವಕ. ತುಂಬಾ ಜೀವನದಲ್ಲಿ ಮಹತ್ವಾಕಾಂಕ್ಷೆಯನ್ನ ಹೊಂದಿದ್ದು ಇವು ಯೂಟ್ಯೂಬ್ ಚಾನೆಲ್ಗೆ ಬರ್ತಾರೆ. ಯೂಟ್ಯೂಬ್ ಚಾನೆಲ್ ನ ಮೂಲಕ ಅವರು ಮೊದಲಿಗೆ ಇನ್ಸ್ಟಾಗ್ರಾಮ್ ನ ಮೂಲಕ ಅವರು ವಿಡಿಯೋಗಳನ್ನ ಮಾಡ್ತಿದ್ರು. ಅದರಲ್ಲಿ ಅವರು ಫೇಮಸ್ ನ ಪಡ್ಕೊಂಡು ರೆಕಗ್ನಿಷನ್ ಆದ ನಂತರ ಯೂಟ್ಯೂಬ್ ಚಾನೆಲ್ ಕೂಡ ಶುರು ಮಾಡ್ತಾರೆ. ಅದರ ಮೂಲಕ ಅವರು ಕಂಟೆಂಟ್ ಅನ್ನ ಕೊಡ್ತಾ ಇದ್ರು. ಇದೀಗ ಆ ವ್ಯಕ್ತಿ, ಆ ಯುವಕ ಬೈಕ್ ಆಕ್ಸಿಡೆಂಟ್ ನಲ್ಲಿ ತನ್ನ ಕೊನೆಯುಸಿರೆಳೆದಿದ್ದಾನೆ. ಕನ್ನಡ ಮಾತ್ರವಲ್ಲದೆ ಹಿಂದಿ, ತೆಲುಗು ಹಾಗೂ ತಮಿಳು ಭಾಷೆಗಳಲ್ಲೂ ಕೂಡ ಈ ಯುವಕನ ಆಕ್ಸಿಡೆಂಟ್ ನ ಬಗ್ಗೆ ವಿಡಿಯೋಗಳನ್ನ ಮಾಡಲಾಗಿದೆ. ಹಾಗೆ ಈ ಯುವಕ ತನ್ನ ಕುಟುಂಬಕ್ಕೆ ಆಸರೆಯಾಗಿದ್ದಂತಹ ಯುವಕ. ಇದೀಗ ಆತನನ್ನ ಕಳೆದುಕೊಂಡಿರುವಂತಹ ಕುಟುಂಬ ತುಂಬಾ ದೊಡ್ಡ ಸಮಸ್ಯೆಗೆ ಸಿಲುಕೊಂಡಿದೆ. ಫಿನಾನ್ಷಿಯಲಿ, ಆರ್ಥಿಕವಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ಸಪೋರ್ಟ್ ಇಲ್ಲ. ಅದಕ್ಕಾಗಿ ಅವನ ಸ್ನೇಹಿತರು ಒಂದು ಡಿಸಿಷನ್ ನ ತಗೊಂಡಿದ್ದಾರೆ. ಕುಟುಂಬಸ್ಥರು ಕೂಡ ಇದಕ್ಕೆ ನೆರವಾಗ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಅವರ ಇನ್ಸ್ಟಾಗ್ರಾಮ್ ಐಡಿನ ಕ್ಲೋಸ್ ಮಾಡಿದೆ. ಯಾಕಂದ್ರೆ ಈಗ ವ್ಯಕ್ತಿ ಇಲ್ಲ, ಪವನ್ ಅಂತ ಹೇಳಿ ಆ ಹುಡುಗನ ಹೆಸರು. ಆತ ವಾರದ ಹಿಂದಷ್ಟೇ ಆಕ್ಸಿಡೆಂಟ್ ನಲ್ಲಿ ಮೃತವಾದ್ರು. ಇದೀಗ ಅವರ ಇನ್ಸ್ಟಾಗ್ರಾಮ್ ಐಡಿಯನ್ನ ಇಟ್ಕೊಂಡು ಸ್ನೇಹಿತರು ಪ್ರಮೋಷನಲ್ ವಿಡಿಯೋವನ್ನ ಮಾಡಿ ಅದರಿಂದ ಬಂದಂತ ಹಣದಿಂದ ಅವರ ಕುಟುಂಬವನ್ನ ನೋಡ್ಕೊಳ್ಬೇಕು, ಅವರ ಕುಟುಂಬವನ್ನ ಸಲಹಬೇಕು ಅಂತ ಹೇಳಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಅವರ ಫಾಲೋವರ್ಸ್ಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಒಂದು ಇನಿಷಿಯೇಟಿವ್ ಅನ್ನ ತಗೊಂಡು ಒಳ್ಳೆಯ ಪ್ರಮೋಷನ್ ವಿಡಿಯೋಗಳನ್ನ ಮಾಡ್ತೀವಿ. ಯಾವುದೇ ರೀತಿ ಬೆಟ್ಟಿಂಗ್ ಆಪ್ ಗಳನ್ನ ಪ್ರಮೋಟ್ ಮಾಡಲ್ಲ. ಹಾಗೆ ಯಾವುದೇ ರೀತಿ ಜೂಜಿಂದಾಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಯಾವುದೇ ರೀತಿಯಾದಂತಹ ಸಮಾಜಕ್ಕೆ ಕೆಡುಕನ್ನ ಉಂಟು ಮಾಡುವಂತಹ ಪ್ರಾಡಕ್ಟ್ ಅನ್ನ ಪ್ರಮೋಷನ್ ಮಾಡಲ್ಲ ಅಂತ ಹೇಳುವುದ್ರ ಮೂಲಕ ಅವರ ಕುಟುಂಬಕ್ಕೆ ತಾವು ನೆರವಾಗಬೇಕು ಅನ್ನೋ ಕಾರಣಕ್ಕೆ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇದಕ್ಕೆ ಜನರ ಸಪೋರ್ಟ್ ಅನ್ನು ಕೂಡ ಕೇಳಿದ್ದಾರೆ. ನಿಜಕ್ಕೂ ತುಂಬಾನೇ ಬಹಳನೇ ಬೇಜಾರಾಗುತ್ತೆ. ಯಾಕಂತಂದ್ರೆ ಬೆಳೀತಿದ್ದಂತಹ ಹುಡುಗ ಸಮಾಜಕ್ಕೆ ಏನೋ ಒಂದು ಒಳ್ಳೆಯದನ್ನ ತನ್ನ ವಿಡಿಯೋ ಮೂಲಕ, ತನ್ನ ಕಂಟೆಂಟ್ ನ ಮೂಲಕ ಕೊಡ್ಬೇಕು. ಹಾಗೆ ತನ್ನ ಜೀವನಕ್ಕೆ ಈ ಯೂಟ್ಯೂಬ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್ ಆಗಿ ತೆಗೆದುಕೊಂಡಿದ್ರು. ಹಾಗೆ ಅವರ ಕುಟುಂಬಕ್ಕೂ ಕೂಡ ಆಸರೆ ಆಗಿದ್ರು. ಬೆಳೆಬೇಕಾದಂತದ್ದು, ಭವಿಷ್ಯವಿದ್ದಂತವ್ರು ಈ ರೀತಿ ಅಪಘಾತಗಳಲ್ಲಿ ಅನಾಹುತಕಾರಿಯಾಗಿ ಏನು ಈ ಒಂದು ಸಾವನ್ನ ಅಪ್ಪೋದಿದೆಯಲ್ಲ, ಇದು ದೊಡ್ಡ ಸಮಸ್ಯೆ. ಅವರ ಕುಟುಂಬಸ್ಥರಿಗೆ ಅವರ ಸಾವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುವಂತಹ ಒಂದು ನೋವು ಏನಿತ್ತು ಅವ್ರಿಗೆ, ಅಷ್ಟು ನೋವನ್ನ ಭರಿಸುವಂತ ಶಕ್ತಿ ಅವರಿಗೆ ಇರಲ್ಲ. ಕುಟುಂಬಕ್ಕೆ ಆಧಾರವಾಗಿದ್ದಂತಹ ಮಗ, ತಂದೆ ತಾಯಿ, ಅವರನ್ನ ನಂಬ್ಕೊಂಡಿದ್ದಂತಹ ಚಿಕ್ಕ ಪುಟ್ಟ ತಮ್ಮ ತಂಗಿಯರು ಕೂಡ ಇದ್ರಂತೆ. ಇವ್ರಿಗೆ ಸುಮಾರು 19ರಿಂದ 20 ವರ್ಷ. ಇವ್ರಿಗೆ ಚಿಕ್ಕ ಚಿಕ್ಕ ಸ್ಕೂಲಿಗೆ ಹೋಗ್ತಾ ಇದ್ದಂತ ತಮ್ಮ ತಂಗಿಯರಿದ್ರು. ಈಗ ಅವರೆಲ್ಲರೂ ಕೂಡ ಇವ್ರ ಮೇಲೆ ಡಿಪೆಂಡ್ ಆಗಿದ್ರು. ಇವರು ಹೋದ ನಂತರ ಸಂಸಾರದ ಕತೆ ಮುಂದೆ ಏನು ಅನ್ನುವಂತಹ ದೊಡ್ಡ ವ್ಯಥೆ ಅವರ ಇಡೀ ಕುಟುಂಬಕ್ಕೆ ಇದೀಗ ಕಾಡ್ತಾ ಇದೆ. ಇದಕ್ಕೆ ನೆರವಾಗಬೇಕು ಅಂತ ಸ್ನೇಹಿತರು ಮುಂದೆ ಬಂದಿರೋದು ತುಂಬಾ ಒಳ್ಳೆಯ ವಿಷಯ. ಆದ್ರಿಂದ ಅವರಿಗೆ ನಾವು ಕೂಡ ಸಪೋರ್ಟ್ ಮಾಡೋಣ. ಅವರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ, ಹಾಗೆ ಅವರ instagram ನಲ್ಲಿ ಅವರನ್ನ ಫಾಲೋ ಮಾಡೋದ್ರ ಮೂಲಕ ಮತ್ತಷ್ಟು ಅವ್ರಿಗೆ ರೆವೆನ್ಯೂ ಜನರೇಟ್ ಆಗ್ಲಿ, ಅದರಿಂದ ಅವ್ರಿಗೆ ಅವರ ಸಂಸಾರಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ಪವನ್ ರವರ ಈ ಒಂದು ದುರ್ಮರಣದ ವಿಷಯ ಏನಿದೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರು ಮತ್ತೆ ಹುಟ್ಟಿ ಬರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.